ತೆಂಗಿನಕಾಯಿ.
ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್. ನೋಡಿ, ವಿಡಿಯೋ ರೆಕಾರ್ಡ್ ಆಗ್ತದೆ. ಹಾಯ್ ಮಾಡು.
ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಯಾರು?
ಮಾತಾಡಿ, ಹೇಳು. ನಾವು ಕಬಿನಿಗೆ ಹೋಗ್ತಾ ಇದೀವಿ, ನನಗೆ ಇಷ್ಟ ಇಲ್ಲ, ನನ್ನ ಗಂಡ ಫಲ ಅಂತ ಮಾಡಿ ಕರ್ಕೊಂಡು ಹೋಗ್ತೀನಿ ಹೇಳೆ. ಸುತ್ತಲೂ ಎದುರುಗಡೆ ಜಸ್ಟ್ ಸತ್ತಿ ತಗೊಬಿಟ್ರು ಅವನು ದೇವ್ರಣಗೂ ಎದುರುಗಡೆ ಅವನು.
Are you okay sir? ಯಪ್ಪ, ಎಷ್ಟು ಹಿಂಸೆ ಕೊಡ್ತಾಳೆ ನೋಡಿ, ಕಣ್ಗೋ ಪಣ್ಗೋ ಚುಚ್ಚು ಬಿಡತ್ತಾಗಿ.
ಲೇಡಿ ಕಣೋ, ಬೇಡ ನಡಿಯಪ್ಪ. ಲೇಡಿ ಓಡಿಸ್ತಿರೋದು.
Hello guys, welcome back to another new vlog. Welcome or welcome back to S three vlogs. ನಾವಿವಾಗ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಎಲ್ಲಿಗೂ ಒಂದು ಕಡೆ ಹೊರಟಿದ್ದೀವಿ. ಆಲ್ರೆಡಿ ನೀವು ನಮ್ಮ ತಮ್ಲೈನಲ್ಲಿ ನೋಡಿರ್ತೀರಾ ಅಲ್ವಾ, ತಮ್ಲೈನಲ್ಲಿ. ಎಸ್, ನಾವಿವಾಗ ಇದನ್ನು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಹೊರಟಿರೋದು. ಆ್ಯಕ್ಚುಲಿ ಏನಂದರೆ, ನಾವು ಇಬ್ಬರಿದ್ದೀವಲ್ವ, ಇಬ್ಬರು ಹುಡುಗಿರು, ನಮಗಿದ್ರ ಬಗ್ಗೆ ನೋ ಐಡಿಯಾ, ಸ್ವಲ್ಪನೂ ಗೊತ್ತಿಲ್ಲ. ಇವರಿಬ್ಬರು ಪ್ಲ್ಯಾನ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಓಕೆ ಫೈನ್ ಅಂತ ಹೇಳಿಬಿಟ್ಟು ನಾವು ಕೂಡ ಇವ್ರ ಜೊತೆ ಇವಾಗ ಹೊರಟಿದ್ದೀವಿ. ಸೊ ಶಾನ್ವಿಕಾ ಆ್ಯಸ್ ಯೂಶ್ವಲ್ ಮಲ್ಕೊಂಡಿದ್ದಾಳೆ. ಏನಕ್ಕಂದರೆ ವೆದರ್ ಕೂಡ ಹಾಗೆ ಇದೆ, ಆಚೆ ಕಡೆ ಮಳೆ ಬರ್ತಾಯಿದೆ ಫುಲ್ಲಾಗಿ. ಸೊ ಇವಳು ಸ್ಲೀಪ್ ಹಾಕಿದ್ದಾಳೆ.
ಮಾತಾಡಿ, ಹೇಳು. ನಾವು ಕಬಿನಿಗೆ ಹೋಗ್ತಾ ಇದೀವಿ, ನನಗೆ ಇಷ್ಟ ಇಲ್ಲ, ನನ್ನ ಗಂಡ ಫಲ ಅಂತ ಮಾಡಿ ಕರ್ಕೊಂಡು ಹೋಗ್ತೀನಿ ಹೇಳೆ. ಹೇಳು, ನನಗೆ ಇಷ್ಟ ನನ್ನ ಗಂಡ ಬಲವಂತ ಮಾಡಿ ಕರ್ಕೊಂಡು ಹೋಗ್ತೇನೆ ಹೇಳು.
ಸ್ವಲ್ಪ ದೂರ ಇಲ್ಲಿ ಪುಟ್ಟು ಅವರು ಡ್ರೈವಿಂಗ್ ಮಾಡಿದರು. ಇವಾಗ ಇನ್ನು ಸ್ವಲ್ಪ ದೂರ ಬಂದು ಇವ್ರು ಡ್ರೈವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ ಇಬ್ರು.
ಯಜಮಾನ್ರೇ, ಯಜಮಾನ್ರೇ, ಯಾವ್ದು ಹೇಳು.
ನಾವು ಇಷ್ಟೊಂದು ಜೋರಾಗಿ ಮಾತಾಡ್ತಾ ಇದ್ದಿದ್ದಕ್ಕೆ ಶಾನುನೇ ಎದ್ದೋಳ್ಬಿಟ್ಟಿದ್ದಾಳೆ. ಶಾನು, ಎಲ್ಲೋಗ್ತಿದ್ಯಾ? ಹ್ಞೂ, ತಿಂತೀಯಲ್ಲ? ಈ ಮಾವಿನಕಾಯಿಗೆ ಐವತ್ತು ರೂಪಾಯಿನಾ?
ಏ, ಇದು ಯಾವ್ದು ಬೇರೆ
ನಿದ್ದೆ ಮಾಡ್ತಿದ್ದೀನಿ.
ಆ, ಶ್ವೇತ ಏನ್ ಶ್ವೇತ ಏನ್
ಕಲಿಗುಂಡಿ ಕಲಿಗುಂಡಿ.
ನಾನು ಮನೆಯಿಂದ ಹೊರಡ್ಬೇಕಾದ್ರೆ ನನಗೆ ಸ್ವಲ್ಪ ಕೋಪ ಇತ್ತು. ಯಾಕೆ ಗೊತ್ತಾ, ಇವರು ಹೆಂಗೆಂಗೋ ಪ್ಲ್ಯಾನ್ ಮಾಡಿಬಿಡ್ತಾರೆ. ಸೊ ನಾವೆಲ್ಲ ಬಟ್ಟೆಗಳೆಲ್ಲ ಎತ್ತಿಟ್ಕೋಬೇಕು, ಹೆಣ್ಮಕ್ಳು ಎಲ್ಲ ಓಡಬೇಕಾಗಿರುತ್ತೆ. ಸೊ ಅದಕ್ಕೆ ನಂಗೆ ಸ್ವಲ್ಪ ಕೋಪ ಇತ್ತು, ಮುಂಚೆನೇ ಯಾಕೆ ಹೇಳಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ. ಇವಾಗ ನಮ್ಮ ಲಗೇಜ್ಗಳೆಲ್ಲ ತೊಗೊಂಡು ನಾವು ರೂಮ್ ಬುಕ್ ಮಾಡಿದ್ವಿ. ಸೊ ಅಲ್ಲಿಗೆ ಬಂದಿದ್ದೀವಿ. ಸ್ವಲ್ಪ ಹೊಟ್ಟೆ ಹಸಿವಾಗ್ತಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಮುಂದೆಗಡೆ ಹೋಟೆಲ್ ಇತ್ತು. ಸೊ ಇಲ್ಲಿಗೆ ಬಂದಿದ್ದೀವಿ ನಾವಿವಾಗ ತಿನ್ನಲಿಕ್ಕೆ ಅಂತ ಹೇಳಿ. ಛತ್ರಿ ಇಲ್ಲೇ ಇದೆ, ಛತ್ರಿ, ಈ ಛತ್ರಿ ಇಲ್ಲೇ ಇದೆ ನಮ್ಮ ಛತ್ರಿ.
ಅಪ್ಪ ಅಪ್ಪ ಬರ್ತಾ ಹಾಗೆ ನಾಲ್ಕು ಮಸಾಲೆ ದೋಸೆ ತಗೊಂಬಾಪ.
ಆ? ಆ. ನಾಲ್ಕೇನ್ ಮಗಳೇ, ನಲವತ್ತು ತಗೊಂಬರ್ತೀನಿ ಸದ್ಯಕ್ಕೆ ತಿನ್ನೋ.
ಹ್ಞೂ, ಅಲ್ಲಿನೂ ಹಾಕ್ತಾರೆ. ಎಲ್ಲಿ ನಮ್ಮ ಶಾನುಗಂತೆ ಹಾಕ್ರಪ್ಪ. ವಾಸನೆ ಅಂತ. ನಾವು ಎಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ವಲ್ಲ, ಸೊ ಅಲ್ಲಿ ಆಪೋಸಿಟಲ್ಲಿ ಈ ಹೋಟೆಲ್ ಇದೆ. ಫುಡ್ಡು ಕೂಡ ವರ್ತಾಗಿದೆ. ಲೈಕ್ ಇಲ್ಲಿ ಬಂದು ವೆಜ್ ಆ್ಯಂಡ್ ನಾನ್ ವೆಜ್ ಎರಡು ಸಪ್ರೇಟಾಗಿದೆ. ಸೊ ಇಲ್ಲಿ ನೀವು ಖಂಡಿತ ಇಲ್ಲಿ ಊಟ ಟ್ರೈ ಮಾಡ್ಬೋದು. ಯಪ್ಪ, ಎಷ್ಟು ಹಿಂಸೆ ಕೊಡ್ತಾಳೆ ನೋಡಿ, ಕಣ್ಗೋ ಪಣ್ಗೋ ಚುಚ್ಚು ಬಿಡತ್ತಾಗಿ. ನೋಡಿಲಿ ನೋಡಿಲಿ,
ಅಲ್ ನೋಡ, ಅಲ್ ನೋಡ, ಅಲ್ ನೋಡೆ.
ಕಣ್ಣಿಗೆ ಚುಚ್ಚಾಕಿ ಇವಳು. ಗಾಳಿ ದೊಡ್ಡಮ್ಮಂಗ ಏನು ಮಮ್ಮ ಆಯ್ತಂತ ಕೇಳು. ಅಲ್ಲಿ ದೊಡ್ಡಮ್ಮ ಎಲ್ಲಿದ್ದಾರೆ?
ನೀನ್ ತಿಂದೆ, ನೀನ್ ತಿಂದೆ, ತಿಂದ.
ಆ ಕಡೆ ಈ ಕಡೆ ಟ್ವಿನ್ನಿಂಗ್, ಮಧ್ಯದಲ್ಲಿ ಪಿಂಕು. ನಾನಿಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ಹೇಳಲೇಬೇಕು. ಏನಂತ ಹೇಳಿದ್ರೆ, ಇಲ್ಲಿ ಸಫಾರಿಗೆ ಬರೋರು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಬನ್ನಿ. ಯಾಕಂದರೆ ನಾವು ಅನ್ಪ್ಲ್ಯಾನಲ್ಲಿ ಬಂದಿದ್ವಿ, ಸೊ ನಮಗೆ ಟಿಕೆಟ್ಸೇ ಸಿಕ್ಕಿಲ್ಲ. ಸೊ ಅದಕ್ಕೆ ನಾವಿಲ್ಲಿ ನೈಟು ಸ್ಟೇ ಮಾಡಿ ಮಾರ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಸೊ ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ನಾನು ಧೂಳು ಕಾರಿಂದ ಆಚೆ ಬತ್ತಾಯ್ತು, ಒಳಗಡೆ ಬತ್ತಾಯ್ತಾ?
ಆನ್ಲೈನ್ ಏನಿಲ್ಲ.
ಗ್ಲಾಸ್ ಎಲ್ಲ ಹಾಕಿಲ್ವಾ? ಹ್ಞೂ, ಧೂಳು, ಅದಕ್ಕೆ ಮೂಗು ಮುಚ್ಕೊಳ್ಳೋದಾ? ಧೂಳಂತೆ ಧೂಳು. ನೋಡು, ಎದ್ದೇಳು ಮತ್ತೆ ನೋಡು, ಮಕ್ಕಳೆಲ್ಲ ಆಟ ಆಡ್ತವ. ಮನೆ ನೋಡಿ ಎಷ್ಟು. ಹ್ಮ್ ಅಂಬ ಎಲ್ಲಿದೆ? ಅಯ್ಯ ಶನು ಅಂಬ, ಅಜ್ಜಿ ಮಾತಾಡ್ಸಿದ್ರಾ ಪುಟ್ಟು ಅಂತ? ನಮಗೆ ಸಫಾರಿಗೆ ಸೇಮ್ ಡೇನೇ ಟಿಕೆಟ್ ಸಿಕ್ಕಿಲ್ಲ. ಸೊ ಅದಕ್ಕಾಗ್ಬಿಟ್ಟು ಇಲ್ಲಿ ನಾವು ಕಬಿನಿ ಬ್ಯಾಕ್ ವಾಟರ್ ನೋಡೋಣ ಅಂತ ಹೇಳ್ಬಿಟ್ಟು ಸೊ ಇಲ್ಲಿಗೆ ಹೊರಡ್ತಾ ಇದ್ದೀವಿ. ಸೊ ಫುಲ್ಲು ಗ್ರೀನರಿ ಇದೆ, ಏನು ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸ್ಟೇ ಮಾಡಿಬಿಟ್ಟು ಮಾರ್ನಿಂಗ್ ಕೂಡ ಹೋಗ್ಬೋದು. ನಾವು ಅರ್ಲಿ ಮಾರ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಸದ್ಯಕ್ಕೆ ಇವಾಗ ಬ್ಯಾಕ್ ವಾಟರ್ ನೋಡೋಣ ಅಂತ ಹೋಗಿದ್ದೀವಿ. ತುಂಬ ಜನ ಇದ್ದಾರೆ. ಸೊ ನೀವೇನಾದರೂ ಹೋಗ್ಬೇಕಂತ ಹೇಳಿದ್ರೆ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ, ಯಾಕಂದರೆ ಟಿಕೆಟ್ಗಳು ನಿಮಗೆ ಸಿಗಲ್ಲ. ಇಲ್ಲ ಅಂದರೆ ನೀವು ಟಿಕೆಟ್ಗೆ ಒನ್ ಟು ಡಬಲ್ ಆಗಿ ಪೇ ಮಾಡಬೇಕಾಗಿರುತ್ತೆ.
ಇರು ನಿಮಿಷ ನಿಮಿಷ ನಿಲ್ಸು ನಿಲ್ಸು ನಿಮಿಷ ನಿಲ್ಸು, ನಾನು ಇಲ್ಲಿ ನಿಲ್ಸು ನಿಮಿಷ.
ದೊಡ್ಡಪ್ಪ ಅಲ್ಲಿದ್ದಾರೆ ನೋಡು ಆಚೆ.
ಏಯ್ ತಪ್ಪ.
ಹ್ಞೂ ತಾತ ತೆಪ್ಪ ಇದೆ ನೋಡಲ್ಲ, ತೆಪ್ಪ.
ಚೆನ್ನಾಗಿ ಹೋಗ್ತೈತೆ ಅರ್ಧದಲ್ಲಿ.
ಹ್ಞೂ ಸ್ವಾತಿ ನೀರು ನೋಡಕ್ಕೆ ಪಾಪ ಬೆಂಗಳೂರಿಂದ ಬಂದಿರೋದು, ಈ ನೀರು ನೋಡಕ್ಕೆ.
ನಾವು ಬರೋದೇನೋ ಬಂದುಬಿಡ್ತೀವಿ ಬ್ಯಾಂಗ್ಳೂರಿಂದ ಜಸ್ಟು ಮೈಸೂರಿಗೆ ನಮಗೆ ಟೂ ಅವರ್ಸ್ ಅಂದ್ಕೊಂಡು ಬಂದುಬಿಡ್ತೀವಿ. ಬಂದಮೇಲೆ ನಮಗೆ ಇಲ್ಲಿ ಗೊತ್ತಾಗೋದು ಏನಂತ ಹೇಳಿದ್ರೆ ರೂಮ್ಗಳು ಬುಕ್ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ರೂಮ್ಗಳು ಕೂಡ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಸೊ ಅದಕ್ಕೆ ಎಲ್ಲ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, ಹಾಗೆ ಬರ್ಲಿಕ್ಕೆ ಹೋಗಲೇಬೇಡಿ.
ಏನಮ್ಮದು ಏನದು ಮುಟ್ಟಿ
ಶೂಟ್ ಮಾಡ್ತಾ ಇದ್ದಾರೆ ದೊಡ್ಡಪ್ಪ ನಿಂತು.
ಸೂಪರ್ ಸೂಪರ್.
ಏನು ಹುಡುಕ್ತಾ ಇದ್ದಾರೆ?
Touch me not plant,
ಏನು
touch me not plant.
ಅದನ್ನ ನೋಡ್ತಾ ಇದೀಯಾ? ಮುಟ್ಟದಾ?
ಮಗಳೇ ಅಲ್ಲಿ ಹಿಂದೆ ಬಂದೆ, ಒಂದು ನಿಮಿಷ ಬೈ ಬೈ, ನಿಂಗೆ ಒಳ್ಳೆ ಫೋಟೋ ತೆಗಿ ಬೈ.
ನಮ್ಮ ಶಾನು ಕಾಣಿಸ್ತಿಲ್ವೇ? ಎಲ್ಲಿದ್ದಾಳೆ? ಅಲ್ಲಿ ಅಲ್ಲಿ ಇಲ್ಲಿ ದೊಡ್ಡಮ್ಮ ಎಲ್ಲಿದ್ದಾರೆ? ದೊಡ್ಡಮ್ಮ
I Shanu
ನಾವು ಬರ್ತೀವಿ ಬರ್ತೀವಿ ಅಂತ ಅವ್ರು ಮುಂದೆ ಮುಂದೆ ಹೋಗ್ತವ್ರೆ.
ಬೇಕಂತಾನೆ ಮಾಡೋದು.
ಹಾವು ಚಿರತೆ ಗಿರ್ತೆ ಓಡ್ ಬಂದತ್ ಕಣಪ್ಪ, ಭಯ ಆಗುತ್ತೆ.
ಆಮೇಲೆ ಕಚ್ಕೊಂಡು ಹೋಗ್ಬಿಡತ್ತೆ.
ನಾವು ಈ ಥರದ್ದೆಲ್ಲ ನೋಡೋಕ್ಕೆ ಎಷ್ಟು ದೂರದಿಂದ ಬರ್ತೀವಲ್ವ, ಆದರೆ ಇಲ್ಲೇ ಅಕ್ಕಪಕ್ಕ ಇರೋ ಹಳ್ಳಿಗಳವ್ರಿಗೆ ಸೊ ಇದನ್ನೆಲ್ಲ ಡೈಲಿ ನೋಡೋಕ್ಕೆ ಸಿಗುತ್ತೆ. ನಮಗಂತೂ ಹೋಗಬೇಕಾದ್ರೆ ನವಿಲಂತೂ ನಮ್ಮ ಕಾರ್ ಮುಂದೆನೇ ಪಾಸ್ ಆಯಿತು. ನಾವು ಎಷ್ಟು ಹತ್ರದಿಂದ ನೋಡಿದ್ವಿ ಅಂದರೆ ಅಷ್ಟು ಹತ್ರದಿಂದ ನೋಡಿದ್ದೀವಿ.
ಉಗುರು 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 ಉಗುರು.
ಏಯ್
ಅವನದು ಏನು ಮಾಡ್ತು? ಹೂವು ಹೂವು ಎತ್ತು ಹೊಲ್ತು.
ಹಾಂ, ಚಲ್ ಚಲ್ ಚಲ್. ಎಲ್ಲೋ ಸತ್ತಿದ್ದೆ ಎಷ್ಟು ದಿನ ಶಿಷ್ಯ, ನಿನ್ನ ನೋಡ್ದೆ ಎಷ್ಟೊಂದ್ ದಿನ ಆಗೋಯ್ತಲ್ಲ.
ಮುದ್ದೆ ಐತೆ ತಾನೇ?
ಕಾರೇ ಸ್ಟಾರ್ಟ್.
ಬಿಡಿ. ಹ್ಮ್ ಹ್ಮ್ ನಾನಲ್ಲ ನಾನಲ್ಲ. ಏನಮ್ಮ?
ನಾಯಿ ಮಮ್ಮಿ
ನಾಯಿ ಮರಿ ಮಾಮಿ ಅಲ್ಲ. ಹ್ಮ್. ಇಲ್ಲಿ ನಮ್ಮ ಶಾನು ಮೇಡಮ್ ಅವರು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಇದನ್ನ ಅಂಬಗಳನ್ನೆಲ್ಲ ನೋಡಿ ಹಸುಗಳೆಲ್ಲ ಪುಟ್ ಪುಟಾಣಿದಿತ್ತ, ಸೊ ಅದ್ರ ಜೊತೆ ಅವಳದು ಮಾತುಕತೆ ಎಲ್ಲ ನಡೀತಾ ಇದೆ. ಸೊ ಎಲ್ಲನೂ ನೋಡಿ ಖುಷಿ ಆಯಿತು. ನಾವು ಬ್ಯಾಕ್ ವಾಟರ್ ನೋಡ್ಕೊಂಡು ಇವಾಗ ವಾಪಸ್ ರೂಮ್ ಕಡೆ ಹೊರಡ್ತಾ ಇದ್ದೀವಿ.
ಅಲ್ಲ, ಜಗಳ.
ನೋಡಿ ನೋಡಿ ಪುಟಾಣಿ ಅಮ್ಮ ನೋಡ್ಸೋಣ, ಮಾತಾಡ್ಸು ಬಾ ಬಾನು ಬಾ ಬಾ. ಡಿಕ್ಕಿಗೆ ಹಾಕೊಳ್ಳೋಣ, ಡಿಕ್ಕಿಗೆ ಹಾಕೊಳ್ಳೋಣ, ತೆಗ್ದು ತೆಗ್ದು ಡಿಕ್ಕಿಗೆ ಹಾಕೊಳ್ಳೋಣ. ಡಿಕ್ಕಿ ಡಿಕ್ಕಿಲಿ ಹಾಕೊಳ್ಳೋಣ ಅಂಬ ತೆಗ್ದು.
ಪಾಪ ಓಡ್ತಾರೆ ಅಲ್ಲಿ.
ಮಾತಾಡ್ಸು.
ಅವ್ನು ಕಲ್ಲು ಹೊಡಿತಾರೆ, ಅವ್ನು ಮುಚ್ಚಿ. ಅದು ಹೆಂಗ ಹಸು ಇದು ಓರಿ ಹಿಂಗೆ ಇದು ಹೆಂಗ್ ಓರಿ ಅದು?
ಹ್ಞೂ, ಹಿಂಗೆ ಹೋರಿ.
ಹಿಂಗೆ
ಹಿಂಗೆ ಮಾರಿ.
ಅಂದ್ರೆ ಈವ್ನಿಂಗಲ್ಲಿ ಈ ನೇಚರ್ ನೋಡೋಕ್ಕೆ ಏನೋ ಒಂದು ಖುಷಿ ಆಗುತ್ತೆ, ಅಷ್ಟು ಫುಲ್ಲು ಗ್ರೀನರಿ ಇದೆ ಈ ಕಡೆ ಎಲ್ಲ. ಸೊ ಇಲ್ಲಿ ನಾವು ಇವಾಗ ಸಂಜೆ ಆಗೋಗ್ಬಿಟ್ಟಿದೆ, ಮಧ್ಯಾಹ್ನ ಕೂಡ ಲೇಟಾಗಿ ಊಟ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಇವಾಗ ಕಾಫಿ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಸೊ ಇಲ್ಲೇ ಪಕ್ಕದಲ್ಲಿರೋ ಹೋಟೆಲಿಗೆ ಬಂದಿದ್ದೀವಿ. ನಮ್ಮ ಮೇಡಮ್ ಅವ್ರು ಚೆನ್ನಾಗಿ ಆಟಾಡ್ತಿದ್ದಾರೆ.
ತಿಂತೀಯಾ ಐಸ್ ಕ್ರೀಮ್?
ನೈಟ್ ಆಗಿದೆ, ಇವರಿಗೆ ಐಸ್ ಕ್ರೀಮ್ ಬೇಕಂತ ಹೇಳ್ಬಿಟ್ಟು ಹಠ ಮಾಡಿ ತೆಗೆಸ್ಕೊಂಡಿದ್ದಾರೆ, ತಿಂತಾ ಇದ್ದಾರೆ ಇಲ್ಲಿ ಅವರು, ಸವಿತಾ ಇದ್ದಾರೆ. ಸೊ ನಾನು ಇವಾಗ ನಿಮ್ಮ ಎಲ್ಲರಿಗೂ ರೂಮ್ ಟೂರ್ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ನಂದು ಇದೆ.
ನಮ್ಮ ಸ್ವಾಮಿಗಳು ಒಂಥರ ಪವರ್ಫುಲ್ ಮ್ಯಾನ್ಸ್ ಇದ್ದಂಗೆ, ಅವರು ತಿರ್ಗಿಸಿ ಶಾಪ ಕೊಟ್ಬಿಟ್ರೆ ಮೊದ್ಲೇ ನೀನು ಸಿಳ್ಳೆ ಕ್ಯಾತಿದ್ದಂಗಿದೀಯಾ, ಆಮೇಲೆ ಮಗನೇ ನಿಮ್ಮ ಅವನು ಒತಿ ಕ್ಯಾತಾದಂಗ ಆಗ್ಬಿಡ್ತೀಯ.
ಆಹಾ ಆಹಾ, ಹಿಂಗೆ ಯಾರಾದ್ರು
ಓಹೋ, ಸ್ವಾಗತ ಸುಸ್ವಾಗತ. ಸಮಾಜ ಸೇವಾ ಧುರೀಣ, ಬಡವರ ಪ್ರಾಣ.
ಇವಳ್ದೊಂತ ಸಿರಿ
ನಿಮ್ಮ ಸೀರಿಯಲ್ ಅಂದರೆ ಸುಮ್ಮನೆ ಶೇಮ್ ಶೇಮ್.
ಸಿರಿಮನೆ ಫಾಲ್ಸ್ ಇದ್ದಂಗೆ ಇದು.
ಕೈ ಕೈ ಕೈ.
ಸೋನು, ಸಿರಿಮನೆ ಫಾಲ್ಸ್ ಕೇಳಿದೆ ಸೋನು.
ನಮಗೆ ಎಮರ್ಜೆನ್ಸಿಗೆ ಈ ರೂಮ್ ಸಿಕ್ಕಿದೆ ದೊಡ್ಡ ಭಾಗ್ಯ. ಸೊ ವರ್ತ್ ಇದೆ ಪ್ರೈಸ್ ಕೂಡ. ಇದು ಹೊಸ ಹೋಟೆಲ್ಲು, ಇವಾಗ ಒಂದು ಸಿಕ್ಸ್ ಮಂತ್ಸ್ ಆಗಿದೆ ಅಷ್ಟೇ ಓಪನ್ ಆಗಿ. ನಮ್ಮ ಪುಣ್ಯಕ್ಕೆ ನಮಗೆ ರೂಮ್ ಸಿಕ್ಕಿದೆ, ಯಾಕಂದರೆ ಇಲ್ಲಿ ಬಂದ ಮೇಲೆ ಎಲ್ಲ ರೂಮ್ಸು ಫುಲ್ ಆಗೋಗ್ಬಿಟ್ಟಿತ್ತು. ಮಾರ್ನಿಂಗಲ್ಲಿ ನಮಗೆ ಸಫಾರಿ ಇದೆ. ಆ ವಿಡಿಯೋನ ನಾನು ನೆಕ್ಸ್ಟಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.